ನಮಸ್ತೆ ಸ್ನೇಹಿತರೆ, welcome to Skanda creators. ನಾನಿವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕೂರಿಸಿರೋಂಥ ಗಣಪನ ಬಗ್ಗೆ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಕುಕ್ಕೆ ಸುಬ್ರಹ್ಮಣ್ಯದ ದೇವಸ್ಥಾನದ ಮುಂದಿನ ರಥಬೀದಿಯ ಪಕ್ಕದಲ್ಲಿ ರಂಗಮಂಟಪವನ್ನು ನಿರ್ಮಾಣ ಮಾಡಿ ನಮ್ಮ ಗಣಪನ ಕೂರಿಸಿದ್ರು. ಆಗಸ್ಟ್ ಇಪ್ಪತ್ತೇಳರಿಂದ ಸೆಪ್ಟೆಂಬರ್ ಎರಡರವರೆಗೆ ಅದ್ಧೂರಿ ಕಾರ್ಯಕ್ರಮ ಮತ್ತು ಪೂಜಾ ವಿಧಿ ವಿಧಾನಗಳ ಮೂಲಕ ನಮ್ಮ ಗಣಪನ ತುಂಬ ವಿಜೃಂಭಣೆಯಿಂದ ಪೂಜಿಸಿದರು. ನೋಡಿ, ನಮ್ಮ ಕುಕ್ಕೆ ಗಣಪನ ಎಷ್ಟು ಸುಂದರವಾಗಿದೆ. ನಮ್ಮ ಕುಕ್ಕೆ ಗಣಪನಿಗೆ ಮೊದಲನೇ ದಿನ ಅಂದರೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗಣ ಪ್ರತಿಷ್ಠಾಪನೆಯನ್ನು ಮಾಡಿ ನೂರ ಎಂಟು ತೆಂಗಿನಕಾಯಿಗಳಿಂದ ಗಣಪತಿ ಹವನ ಮತ್ತು ಮಹಾಪೂಜೆಯನ್ನು ಮಾಡಿದ್ರು. ಈ ಹವನ ಮತ್ತು ಪೂಜೆಗೆ ಪ್ರತಿಯೊಬ್ಬರು ಸಾರ್ವಜನಿಕರು, ಭಕ್ತಾದಿಗಳು ತುಂಬ ಜನ ನೆರೆದಿದ್ರು. ಇಪ್ಪತ್ತೇಳನೇ ತಾರೀಕು ಗಣಪತಿಯನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ನೋಡಿ, ತುಂಬ ಅದ್ಧೂರಿಯಾಗಿ ಗಣಹೋಮವನ್ನು ನಡೆಸಿಕೊಟ್ರು. ಕುಕ್ಕೆಯಲ್ಲಿ ಅದ್ಧೂರಿಯಾದಂತಹ ಗಣಪತಿ ಪೂಜೆ ಕೂರಿಸಿರೋ ಅಂಥ ದಿನ ಅಂದರೆ ಬುಧವಾರ ಗಣಪತಿನ ಕೂರಿಸಿದ್ವಲ್ಲ ಆ ದಿನ. ಸಾರ್ವಜನಿಕರು, ವಿದ್ಯಾರ್ಥಿಗಳು, ಮಕ್ಕಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಕೂಡ ಹಮ್ಮಿಕೊಂಡಿದ್ರು. ಅದನ್ನು ಫಸ್ಟು ಪೂಜೆ ಎಲ್ಲ ಮುಗಿದ ಮೇಲೆ ನೆಕ್ಸ್ಟು ಆಟೋಟ ಸ್ಪರ್ಧೆ ಎರಡೂವರೆ ಮತ್ತು ಮೂರು ಗಂಟೆಯಿಂದ ಸ್ಟಾರ್ಟ್ ಇತ್ತು. ಬೆಳಿಗ್ಗೆಯಿಂದ ನೋಡಿ ಎಷ್ಟು ಪೂಜೆ ಹವನಗಳು ನಡೀತು ಅಂದರೆ ಯಾರೇ ಏನೇ ಕೇಳ್ಕೊಂಡು ಬೇಕಿದ್ರೂ ಸಂಕಲ್ಪ ಮಾಡಿಕೊಂಡು ಈ ಗಣಪತಿ ಮುಂದೆ ಬೇಡ್ಕೊಂಡ್ರೆ ಖಂಡಿತ ನೆರವೇರುತ್ತೆ ಅಂತ ಅಷ್ಟು ದೊಡ್ಡ ಪೂಜೆನ ಮಾಡಿದ್ರು. ನೂರ ಎಂಟು ತೆಂಗಿನಕಾಯಿನ ಹೋಮಕ್ಕೆ ಹಾಕಿ ಪೂಜೆಯನ್ನು ನೆರವೇರಿಸಿದ್ರು. ತುಂಬ ಜನ ಭಕ್ತಾದಿಗಳು ನೆರೆದಿದ್ರು ಮತ್ತು ಗಣಪನ ಕೃಪೆಗೆ ಪಾತ್ರರಾದರು. ಎಷ್ಟು ಭಕ್ತಿ ಭಯದಿಂದ ನಮ್ಮ ಗಣಪನ ಪೂಜಿಸಿದ್ರು. ತುಂಬ ಸುಂದರವಾಗಿ ಅಲಂಕಾರ ಮಾಡಿದರು ಗಣಪತಿಗೆ. ನೆಕ್ಸ್ಟು ಆಟಗಳು ಸ್ಟಾರ್ಟ್ ಆಯಿತು ನೋಡಿ. ಚದುರಂಗ ಆಟ, ಚೆಸ್ ಆಟ, ಮಕ್ಕಳಿಗೆ ಚೆಸ್ ಆಟ ಇತ್ತು. ನೆಕ್ಸ್ಟು ಮಕ್ಕಳಿಗೆ ಕೇರಂ ಆಟ ಇತ್ತು ಹಾಗೂ ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆ ಇತ್ತು. ಅಂದರೆ ಯಾವುದೇ ಚಿತ್ರಗಳನ್ನಾದರೂ ಬಿಡಿಸ್ಬೋದು. ಗಣಪತಿ ಚಿತ್ರಗಳನ್ನ ಬಿಡಿಸ್ತಾ ಇದ್ರು ಮಕ್ಕಳೆಲ್ಲ. ಮತ್ತು ರನ್ನಿಂಗ್ ರೇಸು, ನೂರು ಮೀಟರ್ ಓಟ, ಐವತ್ತು ಮೀಟರ್ ಓಟ ಎಲ್ಲ ಇತ್ತು. ಮತ್ತು ಇಲ್ಲಿ ಮಹಿಳೆಯರಿಗೂ ಕೂಡ ಚೆಸ್ ಇತ್ತು, ಕೇರಮ್ ಇತ್ತು. ನೋಡಿ, ಮಹಿಳೆಯರು ಕೂಡ ಚೆಸ್ ಎಲ್ಲ ಆಟ ಆಡಿದ್ರು. ಎಷ್ಟು ತುಂಬ ಮಳೆ ಬರ್ತಿತ್ತು ಅಂದರೆ ಕುಕ್ಕೆಲಿ ಎಲ್ಲ ಛತ್ರಿ ಇಟ್ಕೊಂಡೇ ಬಂದು ಭಾಗವಹಿಸಿದ್ರು. ನೋಡಿ, ಕುಕ್ಕೆ ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳು ರಥಬೀದಿ ಪಕ್ಕದಲ್ಲೇ ಇದ್ದಂಥ ಗಣಪನ ಕೃಪೆಗೂ ಪಾತ್ರರಾದರು. ಇಲ್ಲೂ ಬಂದು ಪೂಜೆ ಮಾಡಿದ್ರು. ನೋಡಿ, ತುಂಬ ಮಳೆ ಅಂದರೆ ತುಂಬ ಮಳೆ, ಛತ್ರಿ ಇಟ್ಕೊಂಡು ಬಂದು ಎಲ್ಲರೂ ಭಾಗವಹಿಸಿದ್ರು. ಆಟಗಳು ದೊಡ್ಡ ಹೆಣ್ಮಕ್ಳಿಗೆ, ಚಿಕ್ಕೋರ್ಗೆ, ಮಕ್ಳಿಗೆ, ಸಾರ್ವಜನಿಕರಿಗೆ ಯಾವುದೇ ಭೇದ ಭಾವ ಇಲ್ದೇ ಆಟೋಟ ಸ್ಪರ್ಧೆಗಳು ಅವತ್ತು ಬುಧವಾರ ಗಣೇಶನ ಕೂರಿಸಿರೋಂಥ ದಿನ, ಪ್ರತಿಷ್ಠಾಪನೆ ಮಾಡಿದಂಥ ದಿನದಲ್ಲಿ ತುಂಬ ಗೇಮ್ಗಳಿದ್ರು. ನೋಡಿ, ದೊಡ್ಡೋರಿಗೆಲ್ಲ ರಂಗೋಲಿ ಸ್ಪರ್ಧೆ ಇದ್ದರೆ ಚಿಕ್ಕ ಮಕ್ಳಿಗೆಲ್ಲ ಪೇಂಟಿಂಗ್ ಸ್ಪರ್ಧೆ ಇತ್ತು. ನೆಕ್ಸ್ಟ್ ಡೇಲಿ ಅಂದರೆ ಗುರುವಾರ, ಶುಕ್ರವಾರ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು, ಸಾರ್ವಜನಿಕರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆದು. ನೋಡಿ, ಇಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಭಕ್ತಿಗೀತೆ, ನೃತ್ಯ, ಗಾಯನ, ಹರಿಕತೆ, ಯಕ್ಷಗಾನ, ಭಜನೆ, ಭಜನಾ ಕುಣಿತ, ದಾಸರ ಪದ, ಸುಗಮ ಸಂಗೀತ, ನರಕಾಸುರವಧೆ ಅನ್ನೋ ಯಕ್ಷಗಾನ ನಾಟಕನೂ ಕೂಡ ಮಾಡಿದ್ರು. ವಾದ್ಯ ಸಂಗೀತ ಮೇಳಗಳಿದ್ದು ಜನಪದ ಜನಪದ ನೃತ್ಯಗಳಿದ್ದೋ ಮತ್ತು ಹಾಸ್ಯಮಯ ತುಳು ನಾಟಕಗಳನ್ನು ಮಾಡಿದ್ರು. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮನ ನಡೆಸ್ಕೊಟ್ರು. ಹುಲಿ ವೇಷ ಇತ್ತು, ಹುಲಿ ಕುಣಿತ ಇತ್ತು, ಮಹಿಷಾಸುರ ಮರ್ದಿನಿ ಇತ್ತು, ಯಕ್ಷಗಾನ ಇತ್ತು, ಭರತನಾಟ್ಯ ಇತ್ತು. ನೋಡಿ, ಭಜನೆ ಕುಣಿತ ಭಜನೆಯಲ್ಲಿ ಮಕ್ಕಳು ಎಷ್ಟು ಅದ್ಧೂರಿಯಾಗಿ ತುಂಬ ತಂಡಗಳಿದ್ದು, ಹೆಣ್ಮಕ್ಳು ಗಂಡ್ಮಕ್ಳು ಬೇರೆ ಬೇರೆ ತಂಡಗಳು. ನೋಡಿ ಎಷ್ಟು ಚೆನ್ನಾಗಿ ಭಜತ ಕುಣಿ ಕುಣಿತ ಭಜನೆಯನ್ನು ಕಲಿಸ್ತಿದ್ದಾರೆ ನಮ್ಮ ಗುರುಗಳು. ಇಲ್ಲಿ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಈ ತಂಡಗಳು ಬಂದು ಭಾಗವಹಿಸ್ತವೆ. ಮಕ್ಕಳುಗಳು ಶಾಲೆಯಲ್ಲೇ ಕಲಿಸ್ತಾರೆ ಮತ್ತು ಹೊರಗಡೆ ಕಲಿಸ್ತಾರೆ. ಜಡ್ಜಸ್ಸು ಕೂಡ ಎಲ್ಲ ಕೂಡ ಬರ್ಕೋತಾ ಇದ್ರು. ನೆಕ್ಸ್ಟ್ ಬಹುಮಾನ ವಿತರಣೆ ಇತ್ತು ಕೊನೆ ದಿನ, ಅಂದರೆ ಸೆಪ್ಟೆಂಬರ್ ಒಂದನೇ ತಾರೀಕು ಬಹುಮಾನ ವಿತರಣೆ. ಎಷ್ಟು ಗೇಮಲ್ಲಿ ಎಲ್ಲ ಗೆದ್ದರು ಅವ್ರಿಗೆಲ್ಲ ಬಹುಮಾನ ಇತ್ತು. ನನ್ನ ಮಗನೂ ಇಲ್ಲಿಗೆ ಭಾಗವಹಿಸಿದ್ದ ಹಾಗೂ ನಾನು ಭಾಗವಹಿಸಿದ್ದೆ. ನನಗೆ ಒಂದು ಪ್ರೈಜ್ ಬಂದರೆ ನನ್ನ ಮಗನಿಗೆ ಆರು ಪ್ರೈಜ್ ಬಂದಿತ್ತು ಗೇಮಲ್ಲಿ. ತುಂಬ ಖುಷಿಯಾಯಿತು. ನನ್ನ ಖುಷಿ ಇಮ್ಮಡಿ ಆಗಬೇಕು ಅಂದರೆ ಯಾರೆಲ್ಲ ಹೊಸದಾಗಿ ವೀಡಿಯೋಸ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪ್ರತಿಯೊಂದು ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಸ್ಕಂದ ಕ್ರಿಯೇಟರ್ಸ್ ನಮ್ಮ ಚಾನಲ್ನ ಫಾಲೋ ಮಾಡಿ ಅಂತ, ಯಾಕಂದರೆ ನಾನು ಕುಕ್ಕೆಯಿಂದ ಬರೋಂಥ ಪ್ರತಿಯೊಂದು ಕಾರ್ಯಕ್ರಮ ಮತ್ತು ನೇರ ಪ್ರಸಾರಗಳನ್ನ ನಿಮ್ಮ ಮುಂದೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದು ವಿಡಿಯೋನೂ ವ್ಯಾಲ್ಯೂಬಲ್ ಆಗಿರುತ್ತೆ, ಎಲ್ರಿಗೂ ಉಪಯೋಗ ಆಗುತ್ತೆ ಮತ್ತು ಖುಷಿ ಆಗುತ್ತೆ ಅಂತ ತಿಳ್ತಾ, ಯಾರ್ಯಾರು ಕ್ರೀಡೆಗಳಲ್ಲಿ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಪ್ರತಿಯೊಬ್ಬರಿಗೂ ಕೂಡ ಉಡುಗೊರೆ ಬಹುಮಾನ ಸಿಕ್ಕಿತು. ತುಂಬ ಖುಷಿಯಾಯಿತು. Thank you ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ನಮ್ಮ ಗಣೇಶನಿಂದ ಇದೆಲ್ಲ ಸಾಧ್ಯ ಆಯಿತು. ನಮ್ಮ ಕುಕ್ಕೆ ಗಣಪತಿಗೆ ನಾವು ಚಿರಋಣಿ. ಜೈ ಗಣೇಶ, ಜೈ ವಿಘ್ನ ವಿನಾಶಕ, ಜೈ ಲಂಬೋದರ. ಖಂಡಿತ ಮುಂದಿನ ವರ್ಷನೂ ಹೀಗೆ ಸುಖ ಶಾಂತಿ ನೆಮ್ಮದಿಯನ್ನು ನಮ್ಮ ಬಾಳಲ್ಲಿ ತರಲಿ ಗಣೇಶ ಅಂತ ಕೇಳ್ಕೊತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ನೋಡಿ ಹೇಗನ್ನಿಸ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ. ಕುಕ್ಕೆಯಿಂದ ನಿಮಗೆಲ್ಲ ಧನ್ಯವಾದಗಳು. ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ, ಶುಭವಾಗಲಿ.